ಎಲ್ರಿಗೂ ನಮಸ್ಕಾರ. ಎಸ್ ವ್ಯಾಸ ವಿವಿಯಲ್ಲಿ ಯೋಗ ದಿನಾಚರಣೆ. ಆನೇಕಲ್ ಜಿಗಣಿ ಸಮೀಪದ ಎಸ್ ವ್ಯಾಸ ವಿಶ್ವವಿದ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ಸಮ್ಮೇಳನವನ್ನು ಸ್ವಯಂ ಮತ್ತು ಸಾಮಾಜಿಕವಾಗಿ ಯೋಗ ಹಾಗೂ ಯೋಗನಕ ಯೋಗ ಯೋಗ ಧೈರ್ಯದೊಂದಿಗೆ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗಗನಯಾತ್ರಿಗಳು ಸೇರಿದಂತೆ ವಿವಿಧ ಕ್ಷೇತ್ರಗಳ ತಜ್ಞರು ಪಾಲ್ಗೊಂಡರು. ಯೋಗ ಭಾರತೀಯ ಸಂಸ್ಥಾಪಕರಾದ ಎಸ್ ವಿ ರಘುರಾಮ್, ಸಿಸಿಆರ್ಐನ ಸಂಶೋಧನಾಧಿಕಾರಿ ಡಾಕ್ಟರ್ ವೈದ್ಯರಾಜ ಮಾತನಾಡಿದರು. ಹರ್ಮನ್ ಸಂಸ್ಥೆ Flight Centre, ISRO, I I T Delhi, Institute for Aerospace Medical ಸೇರಿದಂತೆ ಭಾರತೀಯ ಸಂಸ್ಥೆಗಳ ಪ್ರತಿಭಾನು ಸಮ್ಮೇಳನದಲ್ಲಿ ಭಾಷಣಗಳನ್ನು ಪ್ರಸ್ತಾವಿಸಿದರು. ಎಸ್ ವ್ಯಾಸ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಮಂಜುನಾಥ್, ಕೇಂದ್ರೀಯ ಮಂಡಳಿ ನಿರ್ದೇಶಕ ಡಾಕ್ಟರ್ ರಾಘವೇಂದ್ರ ರಾವ್, ಕುಲಪತಿ ರಾಮಕೃಷ್ಣನ್, ಡಾಕ್ಟರ್ ಕಾಶಿನಾಥ್ ಸಮಗಡಿ, ಡಾಕ್ಟರ್ ಸತ್ಯಪ್ರಭಾ, ಡಾಕ್ಟರ್ ಸಂಗೀತಕ, ಡಾಕ್ಟರ್ ದೀಪಿಕಾ ಜಿಬಿ ಸತ್ವ ಸಿಲ್ಕಾ, ಲೆಫ್ಟಿನೆಂಟ್ ಕರ್ನಲ್ ಸವಿತಾ ಜಾರ್ಜ್, ಡಾಕ್ಟರ್ ಅವರ ಸೋಜಿ, ಡಾಕ್ಟರ್ ನಾಗರಾಜ್ ಉಪಯುಕ್ತ ವಿಷಯಗಳ ಬಗ್ಗೆ ಬೆಳಕು ಚೆಲ್ಲಿದರು. ನಾಡಿದ್ದು ಆರ್ಯಭಟ ನೃತ್ಯೋತ್ಸವ ಆಯೋಜನೆ. ಆರ್ಯಭಟ ಸಾಮಾಜಿಕ ಸಂಸ್ಥೆ ಜೂನ್ ಇಪ್ಪತ್ತ್ ಮೂರರಂದು ಸಂಜೆ ನಾಲ್ಕು ನಗರದ ಜೆಪಿ ರಸ್ತೆಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಲವತ್ತೊಂಬತ್ತನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಹಾಗೂ ಆರ್ಯಭಟ ನೃತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವವರಿಗೆ ಅಂತಾರಾಷ್ಟ್ರೀಯ ಆರ್ಯಭಟ ವಾರ್ಷಿಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಹೈಕೋರ್ಟ್ ವಿಶ್ವಾಸ ನಾರಾಯಣ ಮೂರ್ತಿ, ಡಾಕ್ಟರ್ ಎಚ್ ಬಿ ಪ್ರಭಾಕರ್ ಶಾಸ್ತ್ರಿ ಅಧ್ಯಕ್ಷತೆ ವಹಿಸುವರು. ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜ್ಯೋತಿ, ಚಿತ್ರ ನಿರ್ದೇಶಕ ಡಾಕ್ಟರ್ ಎಸ್ ನಾರಾಯಣ ಉಪಸ್ಥಿತರಿರುವರು ಎಂದು ಪ್ರಕಟಣೆ ತಿಳಿಸಿದೆ. ಎಸ್ಎಸ್ಎಲ್ಸಿ ಕೀ ಉತ್ತರ ಪ್ರಕಟ. ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆ ಎರಡು ರ ವಿವಿಧ ವಿಷಯವಾಗಿದ್ದು, ಕೀ ಉತ್ತರಗಳನ್ನು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಕೀ ಉತ್ತರಗಳ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಕರ ಆಕ್ಷೇಪಣೆಗಳನ್ನು ಆಹ್ವಾನಿಸಿದ್ದು, ಆಕ್ಷೇಪಣೆಗಳನ್ನು ಜೂನ್ ಇಪ್ಪತ್ತೆರಡರ ಸಂಜೆ ಐದು ಮೂರರವರೆಗೆ ಮಂಡಳಿಯ ಜಾಲತಾಣದಲ್ಲಿ ಸೂಚಿಸುತ್ತದೆ. ನಿಗಮ ಮಂಡಳಿ ಆರುನೂರ ನಲವತ್ತೆಂಟು ಹುದ್ದೆ ಅಂತಿಮ ಅಂಕ ಪ್ರಕಟ. ಇದು ನಿಗಮ ಮಂಡಳಿಯ ಆರುನೂರ ಎಂಬತ್ನಾಲ್ಕು ಹುದ್ದೆಗಳನ್ನು ತುಂಬಲು ಎರಡು ಸಾವಿರದ ಮೂರರ ಅಕ್ಟೋಬರ್ ನವೆಂಬರ್ನಲ್ಲಿ ನಡೆಸಿದ ಪರೀಕ್ಷೆಗಳ ಅಂತಿಮ ಅಂಕ ಪಟ್ಟಿಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಆಕ್ಷೇಪಣೆಗಳ ಪರಿಶೀಲನೆ ನಂತರ ಈ ಅಂತಿಮ ಅಂಕ ಪ್ರಕಟಿಸಲಾಗಿದ್ದು, ಒಟ್ಟು ಆರು ಲಕ್ಷದ ಹದಿನೆಂಟು ನೂರ ನಲವತ್ತು ಅಭ್ಯರ್ಥಿಗಳ ಅಂತಿಮ ಅಂಕ ಪಟ್ಟಿಯನ್ನು ಸಂಬಂಧಪಟ್ಟ ಇಲಾಖೆ, ಸಂಸ್ಥೆಗಳಿಗೆ ಪ್ರಾಧಿಕಾರದಿಂದ ಹಸ್ತಾಂತರಿಸಲಾಗುವುದು. ನಂತರ ಸಂಬಂಧಪಟ್ಟ ಇಲಾಖೆ, ಸಂಸ್ಥೆಗಳು ನಿಯಮಾನುಸಾರ ಆಯ್ಕೆ ಪಟ್ಟಿಗೆ ಸಂಬಂಧಿಸಿದಂತೆ ಮುಂದಿನ ಕ್ರಮ ವಹಿಸಲಿದೆ ಎಂದು ಪ್ರಾಧಿಕಾರ ಕಾರ್ಯನಿರ್ವಾಹಕ ನಿರ್ದೇಶಕ ಪ್ರಸನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ, ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿ, ಎಂಎಸ್ಐಎಲ್, ಕಿಯೋನಿಕ್ಸ್, ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆ ವಿವಿಧ ಒಟ್ಟು ಆರುನೂರ ಎಂಬತ್ತು ಹುದ್ದೆಗಳಿಗೆ ಪರೀಕ್ಷೆ ನಡೆಸಲಾಯಿತು. ಸಿಎಸ್ಆರ್ ನಿಧಿಯಿಂದ ಪಬ್ಲಿಕ್ ಶಾಲೆ ಅಭಿವೃದ್ಧಿ. ಖಾಸಗಿ ಸಂಸ್ಥೆಗಳ ನೆರವಿನೊಂದಿಗೆ ರಾಜ್ಯದಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಿಧಿ ಮೂಲಕ ಕರ್ನಾಟಕ ಪಬ್ಲಿಕ್ ಶಾಲೆ ಸ್ಥಾಪನೆ, ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುವುದು ಎಂದು ಸಚಿವ ಸಚಿವ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ರಾಜ್ಯದ ಗ್ರಾಮೀಣ ಭಾಗದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರಾರಂಭಿಸುವ ಕುರಿತಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದ ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಧು ಬಂಗಾರಪ್ಪ, ಗ್ರಾಮೀಣ ಭಾಗದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಸ್ಥಾಪಿಸುವ ಹಾಗೂ ಅಭಿವೃದ್ಧಿಪಡಿಸುವ ಕುರಿತು ಬಜೆಟ್ನಲ್ಲಿ ಘೋಷಣೆಯಾಗಿದೆ. ಯಾವ ಯಾವ ಶಾಲೆಗಳನ್ನು ಪಬ್ಲಿಕ್ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನಾಗಿ ಅಭಿವೃದ್ಧಿ ಮಾಡಬೇಕು ಎಂದು ಶಾಲೆಗಳನ್ನು ಆಯ್ಕೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.